ಚೀಟಿ ಕೊಡುವಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ಹುಬ್ಬಳ್ಳಿ ಪಡಿತರ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ತಾಲೂಕಿನ ಜನರಿಗೆ ಪಡಿತರ ಧಾನ್ಯ ವಿತರಣೆಯಾಗದೆ ಜನಸಾಮಾನ್ಯರು ಪಡಿತರಕ್ಕಾಗಿ ಪರದಾಡುವಂತಾಗಿದ್ದು ಇಂತಹ ನಿರ್ಲಕ್ಷಿತ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಕ್ರೋಶ ವ್ಯಕ್ತಪಡಿಸಿದರು ಜೆಡಿಎಸ್ ಮುಖಂಡರು ಮಾತನಾಡಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ತಾಲೂಕಿನಲ್ಲಿ ಪಡಿತರ ನಿರ್ವಹಣೆ ಅಳಿ ತಪ್ಪಿದ್ದು ಜನಸಾಮಾನ್ಯರಿಗೆ ಗೊಂದಲವಾಗಿದೆ ಹಾಗೂ ಆಹಾರ ನಿರೀಕ್ಷಕರ ಮೇಲೆ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳಲು ಸಹ ಅಧಿಕಾರಿಗಳು ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಜನಸಾಮಾನ್ಯರು ಅಧಿಕಾರಿಗಳನ್ನು ಕೇಳಿದರೆ ಸರಿಯಾದ ಉತ್ತರ ಸಿಗದೆ ಪರದಾಡುವಂತಾಗಿದೆ ಇದೇ ಸಂದರ್ಭದಲ್ಲಿ ಪಡಿತರ ಕೇಂದ್ರಗಳ ಅಧಿಕಾರಿಗಳನ್ನು ಪ್ರಶ್ನಿಸಿದಾಗ ಬೆರಳಚ್ಚು ಮುದ್ರೆ ಕೆಲಸ ಮಾಡುತ್ತಿಲ್ಲ ನೆಟ್ವರ್ಕ್ ಪ್ರತಿಕ್ರಿಯಿಸುತ್ತಿಲ್ಲ ಅಂತ ಹೇಳುತ್ತಿದ್ದಾರೆ ಇದನ್ನು ಮುಂದಿನ ದಿನದಲ್ಲಿ ಸರಿಪಡಿಸುವುದಾಗಿ ಜೆಡಿಎಸ್ ಮುಖಂಡರುಗಳು ಎಚ್ಚರಿಕೆ ನೀಡಿದರು ಹಾಗೂ ಹೊಸ ಪಡಿತರ ಕಾರ್ಡ್ ಸಹ ಬಡವರಿಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ನೀಡಿ ಬರವರಿಗೆ ಬರಬೇಕಾದ ರೇಷನ್ ಸರಿಯಾಗಿ ವಿತರಿಸಬೇಕು ಇಲ್ಲವಾದರೆ ನಮ್ಮ ಜೆಡಿಎಸ್ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ದೊಡ್ಡ ಮಟ್ಟದಲ್ಲಿ ಉಗ್ರ ಹೋರಾಟವನ್ನು ಸಹ ಮಾಡಬೇಕಾಗುತ್ತದೆ ಪಡಿತರ ಚೀಟಿ ನೀಡುವಿಕೆಯಲ್ಲಿಯೂ ವಿಳಂಬ ಮಾಡುತ್ತೀರಿ ಗ್ರಾಮ ಪಂಚಾಯತ್ ಕಂದಾಯ ಇಲಾಖೆ ಹಾಗೂ ಪಡಿತರ ಇಲಾಖೆಯಲ್ಲಿನ ಸಮನ್ವಯದ ಕೊರತೆಯಿಂದಾಗಿ ಪ್ರತಿನಿತ್ಯ ಬಡಜನತೆ ಅರ್ಹ ಪಡಿತರ ವ್ಯವಸ್ಥೆಯಿಂದ ವಂಚಿತರಾಗುತ್ತಿದ್ದಾರೆ ಎಂದು ಆರೋಪಿಸಿದರು ಈ ಸಂದರ್ಭದಲ್ಲಿ ಇತರ ಸದಸ್ಯರು ಸಮಸ್ಯೆಯನ್ನ ತ್ವರಿತವಾಗಿ ಬಗೆಹರಿಸುವಂತೆ ಆಗ್ರಹಿಸಿದರು ಮತ್ತು ಮಾಡುವ ನಾಗರಿ ಸರಬರಾಜು ಇಲಾಖೆ ಹುಬ್ಬಳ್ಳಿಯಲ್ಲಿ ಸುಮಾರು ವರ್ಷದಿಂದ ಹಳೆಯ ಅರ್ಜಿಯನ್ನು ಪೆಂಡಿಂಗ್ ಇಟ್ಟುಕೊಂಡು ಇನ್ನುವರೆಗೆ ಪಡಿತರ ಚೀಟಿ ವಿತರಣೆ ಮಾಡಿಲ್ಲ ಇದರ ಬಗ್ಗೆ ಸಾಕಷ್ಟು ಸಲ ಸಂಬಂಧಪಟ್ಟ ಅಧಿಕಾರಿಗಳಿಗಾಗಲಿ ಅಥವಾ ಸಂಬಂಧಪಟ್ಟ ಫುಡ್ ಡಿಶಿಗೆ ಆಗಲಿ ಸಮಕ್ಷಮೆ ಮಾತಾಡಿದೆ ಅನೇಕ ಸಲ ಹೋಗಿ ಕಚೇರಿಗೆ ಹೋಗಿ ಧಾರವಾಡಕ್ಕೆ ಹೋಗಿ ಮಾತಾಡಿದ್ರು ಇವತ್ತ ಚಾಲ ನಾಳೆ ಚಾಲು ಆಗ್ತದೆ ಅಂತ ಬೆಳೆ ಸುಳ್ಳು ಶ್ವಾಸನ ಕಟ್ಕೊಂಡು ಹೋಗಿ ಸುಮಾರು ನಾಕ್ ಸಾವಿರದ ನಾಲ್ಕುನೂರ ಮೂವತ್ತು ಒಂದು ಅರ್ಜಿಗಳು ಹುಬ್ಬಳ್ಳಿ ಕಚೇರಿ ಪೆಂಡಿಂಗ್ ಇದೆ ಸಾರ್ವಜನಿಕರು ಕಚೇರಿಗೆ ಅಡ್ಡಾಡಿ ಅಡ್ಡಿಯಡಿ ಸಾಕು ಅಧಿಕಾರಿಗಳು ಸಾರ್ವಜನಿಕ ಸರಿಯಾಗಿ ಮಾಹಿತಿಯನ್ನು ಕೊಡಬೇಕಾಗ ಬಡ ಹೆಣ್ಮಕ್ಕಳಾಗಿ ರಾಷನ್ ಕಾರ್ಡ್ ಸಲುವಾಗಿ ಮೂರ ಮ್ಯಾಡೆ ಹತ್ತಿ ಹೋಗಿ ಅಧಿಕಾರಿಗಳಿಗೆ ವಿಚಾರಣೆ ಮಾಡಿದಾಗ ಅಧಿಕಾರಿಗಳು ಬರೇ ಸುಳ್ಳು ಆಶ್ವಾಸನೆ ಕೊಟ್ಟು ಸಾರ್ವಜನಿಕರಿಗೆ ಕಳಿಸ್ತಾರೆ ಮತ್ತ ಯಾವ ಅಧಿಕಾರಿಗಳು ಸರಿಯಾಗಿ ಡ್ಯೂಟಿ ಮೇಲೆ ಹಾಜರಾಗ ಸರ್ಕಾರಿ ನಿಯಮ ಪ್ರಕಾರ ಒಬ್ಬ ಅಧಿಕಾರಿ ಹತ್ತುವರಿ ಗಂಟೆಗೆ ತಮ್ಮ ಕಚೇರಿ ಇರಬೇಕು ಅಧಿಕಾರಿಗಳು ತಮ್ಮ ಮನಸ್ಸು ಬಂದಾಗ ಹನ್ನೆರಡವರೆ ಆಗಲಿ ಒಂದ್ ಗಂಟೆ ಆಗಲಿ ಹನ್ನೊಂದ್ರೆ ಆಗ್ಲಿ ಅವ್ರಿಗೆ ಯಾರು ಹೇಳುವ ಹೇಳುವಲ್ಲ ಅವರು ಬರುವ ಸಲುವಾಗಿ ಸಾರ್ವಜನಿಕರು ಕಾಯ್ಕೊಂಡು ಕೂತಿರ್ತಾರ ತಮ್ಮ ಮಕ್ಕಳಿಗೆ ತೊಗೊಂಡ್ಬಂದ್ರೆ ವಯಸ್ಸುದರ ವಯಸ್ಸು ಅದರ ಹೆಣ್ಮಕ್ಳಾಗ್ಲಿ ನುಕ್ ಆಗಲಿ ಈ ಬಿ ಪಿ ಎಲ್ ಕಾರ್ಡ್ ಅವಶ್ಯಕತೆ ಎಲ್ಲರಿಗೂ ಐತಿ ಈಗ ಬೆಳಗಾವಿದಲ್ಲಿ ಸೆಷನ್ ಚಲೋ ಆದಾಗ ಇವರು ಪಡಿತರ ಚೀಟಿ ಚಲೋ ಮಾಡ್ರು ಸೆಷನ್ ಮುಗಿದ ತಕ್ಷಣ ಕಾರ್ಡ್ ಬಂದ್ ಮಾಡೋದು ಪಡಿತರ ಚೀಟಿ ಸಲುವಾಗಿ ಸಾಕಷ್ಟು ಏಜೆಂಟ್ಗಳು ಆ ಕಚೇರಿ ಸಲ ಅಧಿಕಾರಿಗಳಿಗೆ ಮಾಹಿತಿ ಐತಿ ಅಧಿಕಾರಿಗಳು ಯಾವುದೂ ಕ್ರಮ ತೆಗೆದುಕೊಳ್ಳುವುದಿಲ್ಲ ಒಂದು ಕಾರ್ಡ್ ಮಾಡಲಿಕ್ಕೆ ಐದ್ ಸಾವಿರದಿಂದ ಏಳು ಸಾವಿರ ಎಂಟು ಸಾವಿರ ಮಟ್ಟ ತಗೋತಾರೆ ಬಡ ಜನ ಬಡ ಕುಟುಂಬರು ಎಲ್ಲಿಂದ ರೊಕ್ಕ ಕೊಡಬೇಕು ಇವ್ರ ಸರ್ಕಾರಿ ಅಧಿಕಾರಿ ಆಗಿ ಅಲ್ಲೇ ಏಜೆಂಟ್ಗಳಿಗೆ ಗಳಿಗೆ ಬರುದು ಬಂದ್ ಮಾಡ್ಬೇಕು ಮಾಡೋದು ಎಲ್ಲ ಏಜೆಂಟ್ ತೊಳಗ್ ನಿಂತಿರ್ತಾರೆ ಎಲ್ಲಾ ಇನ್ಸ್ಪೆಕ್ಟರ್ಗೂ ಬರ್ತಿದ್ವಿ ಮೇಡಮ್ಗೂ ಬರ್ತಿದ್ವಿ ಮೇಡಮ್ ಅವ್ರಿಗೆ ನಾವಿದ್ರ ಬಗ್ಗೆ ಸಾಕಷ್ಟು ಸಲ ಕಂಪ್ಲೇಂಟ್ ಕೊಟ್ಟಿದ್ವಿ ವಸಂತಲಾ ಹೇಗ್ರೆ ಅವರು ಅವ್ರಿಗೆ ನಾವು ಸಾಕಷ್ಟು ಸಲ ಇದ್ರ ಬಗ್ಗೆ ಹೇಳಿದ್ವಿ ನೋಡಿ ಮೇಡಮ್ ಮಾಡಿ ಅವರು ನಮ್ಮ ಮುಂದೆ ಆಯ್ತ್ರಿ ಮಾಡ್ತೀನಿ ಅಂತ ಅಷ್ಟು ಕೇಳ್ತಾರೆ ಅಲ್ರಿ ನಮ್ ಜಾತಿ ಜನತಾದಳಿಂದ ಆ ನಾಗರಿಕ ಪೂರಕ ಇಲಾಖೆ ಹುಬ್ಬಳ್ಳಿಯಲ್ಲಿ ಗೆರವ್ ಹಾಕಿದ್ದೆ ನಾನು ಗೆರವ್ ಹಾಕಿದ್ರೆ ಅವರು ನಮ್ಗೆ ಅಸೋಸಿಯೇಟ್ ಇದರ ಹಾಕಿ ಮಾಡ್ತೀನಿ ಹಿಂಗೆ ಇನ್ನೊಬ್ಬರಲ್ಲಿ ಏನ್ ಮಾಡಿದ ಅಧಿಕಾರಿಗಳು ಇದ್ರೆ ಶಾಮಿ ಮುಂದೆ ಇವರು ಸರ್ಕಾರದ ಸಂಬಳ ತಗೊಂಡು ನಿಯತನ ಕೆಲಸ ಮಾಡಬೇಕು ಇವ್ರ ಕರ್ತವ್ಯ ಯಾವ ಅಧಿಕಾರಿಗಳು ಆಗ್ಲಿ ಪ್ರತಿ ತಿಂಗಳು ಸರ್ಕಾರದಿಂದ ಸರ್ಕಾರದ ಸಂಬಂಧ ಆ ಸಂಬಳ ಕೊಡುವವರು ಯಾರಪ್ಪ ಸರ್ಕಾರದ ದುಡ್ಡು ಯಾರು ಸಾರ್ವಜನಿಕ ಸಾರ್ವಜನಿಕ ತಪ್ಪ ಮಾಹಿತಿ ಕೊಟ್ಟು ವಿಚಾರಣೆ ಮಾಡಿದಾಗ ವಿಚಾರಣೆ ಸರಿಯಾಗಿ ಮಾತಿ ಕೊಡುದಿಲ್ಲ ಸರ್ವರ್ ಇಲ್ಲ ಅಂತ ಹೇಳ್ತಾರೆ ವಿನಾಕಾರಣ ಈಗ ಯಾವ್ದು ದಗ್ಲೆ ಎಲ್ಲ ದಾಖಲೆ ಕರೆಕ್ಟ್ ಕೊಟ್ಟದಾಗ ಅದು ಇಲ್ಲ ಇದು ಇಲ್ಲ ಹ ಜತೆ ಪ್ರಮಾಣ ಪತ್ರ ಸರಿಯಾಗಿಲ್ಲ ಹ ನಿಮ್ ತಾಯಿ ಸರ್ ತಾಯಿ ಮನೆಗೆ ಕಾಡ ಇತ್ಯಾದಿ ಕಡಿಮೆ ಮಾಡಬಹುದು ಗಂಡಮನಾಗ ಹೊಸ ಮಾಡ್ಬೇಕು ನಿಮ್ ತಾಯಿ ಸರ್ಕಾರ ಮಾಡ್ಬೇಕ ವಿನಾಕಾರಣ ಅವ್ರ ಉದ್ದೇಶ ಏನಿದ್ರಪ್ಪ ಅಂದ್ರೆ ಅಮಾಯಕರಿಗೆ ಬಡ ಹೆಣ್ಮಕ್ಳಿಗಾಗ್ಲಿ ಮುಜ್ಕೂರ್ ಆಗ್ಲಿ ವಯಸ್ಸುವಾಗ್ಲಿ ಕಳಿಸೋದ್ ಉದ್ದೇಶವಾಗುತ್ತಾರೆ ಏನಿಲ್ಲ ಕಚೇರಿಯಲ್ಲಿ ಎಷ್ಟು ಅಧಿಕಾರಿಗಳು ನಾವು ಫುಲ್ ಹೇಳಿದ ನಂತರ ಬೆಳಗ್ಗೆ ಹತ್ತೆಂಟಕ್ಕೆ ಹೋಗಿ ನೋಡಿ ಹತ್ತುವರೆಗೆ ಯಾವ ಅಧಿಕಾರಿಗಳು ನಿಮ್ಗೆ ಸರಿಯಾಗಿ ಟೆಮ್ ಸಿಗಲ್ಲ

ಅಲ್ಲ ಮೇಡಮ್ಗೆ ಬರೇ ಹುಬ್ಬಳ್ಳಿ ತಾಲೂಕು ಸಂಬಂಧಪಟ್ಟಿದ್ರು ಹುಬ್ಳಿ ಧಾರವಾಡಕ್ಕೆ ಸಂಬಂಧ ಕೊಡೋದ್ ನಾವು ಹುಬ್ಲಿ ತಾಲೂಕು ನಾಲ್ಕು ಸಾವಿರ ಜಿಲ್ಲಾ ಅರ್ಜಿ ಪೆಂಡಿಂಗ್ ಆಯ್ತು ಸರ್ಕಾರ ಮಾಹಿತಿ ಕೊಡ್ಬೇಕು ಬೇಡ ಎಷ್ಟು ಅರ್ಜಿ ಪೆಂಡಿಂಗ್ ಆಗಿದೆ ಸಂಬಂಧಪಟ್ಟ ಅವ್ರಿಗೆ ಮಾಹಿತಿ ಕೊಡ್ಬೇಕು ಯಾಕೆ ಕಚೇರಿಗೆ ಜನ ಬಲ ಹೋಗು ಹೋಗ್ ಅಪ್ಡೇಟ್ ಅಪ್ಡೇಟ್ ಸಾಗ್ಬಿಟ್ಟಿದ್ರು ಅವ್ರಿಗೆ ನಾವು ಫುಲ್ ಹೇಳಿದ್ರೆ ಹೋಗ್ಬೇಕಾದ್ರೆ ಅದೇ ಇನ್ ಮಾಡಿದ್ರು ಇವರು ಮಾನ್ಯ ತುರ್ಗ ಮನಸ್ ರಿಪೋರ್ಟ್ ಹಾಕ್ಬೇಕು ಇವ್ರ ಬೆಂಗ್ಳೂರ್ಗೆ ಫುಲ್ ಕಮಿಷನರ್ಗೆ

ಏಜೆಂಟ್ ಮುಖಾಂತರ ಹೋಗಿದ್ರೆ ಕಸ ಹೋಗಿದ್ರೆ ನಿಮ್ ಕಾರ್ಡ್ ಸೆಟ್ ಮಾಡ್ತಾರೆ ಅಥವಾ ಅದೇ ಡಾಕ್ಯುಮೆಂಟ್ಸ್ ಇಲ್ಲ ಕೆ ಬಿಲ್ ಇಲ್ಲ ಮನೆಯ ಭಾಗಿಯ ಅಗ್ರಿಮೆಂಟ್ ಇಲ್ಲ ಏನೇ ಹೇಳಿಬಿಡುದು ಈ ಸರ್ಕಾರದ ನಮ್ಗೆ ಬೇಡಿಕೆ ನಮ್ಮ ಪಕ್ಷದಿಂದ ಜಾತಿ ಜನತಾ ಜನತಾದಳ ಪೂರ್ವ ಸಭಾ ಜನತಾದಳ ಅಧ್ಯಕ್ಷ ಇದೇನ ನಮ್ಮ ಬೇಡಿಕೆ ಬಡವರಿಗೆ ನೀವು ಕಾರ್ಡ್ ಕೊಡ್ಬೇಕ ಅಷ್ಟು ನಮ್ಗ ಉದ್ದೇಶ ಇತ್ತು ನೀವು ನಿಜವಾಗ್ ಬಳ್ರಿ ಆದ್ರೆ ಸ್ವಲ್ಪ ಪ್ರಶಸ್ತಿ ಮಾಡ್ಕೊಳ್ಳಿ ಕಾಳವ್ರೆ ಶಿಕ್ಷಕ ನಾವು ಇಳುದಿಲ್ಲ ನಿಜವಾಗ್ ಬಳ್ರಿ ಯಾರ್ದಾರೆ ಯಾರ್ಗೆ ಅವಶ್ಯಕತೆ ಇದರ ಸಂಘಟನೆ ಮಾಡ್ತಾರ ಅಧಿಕಾರಿಗಳು ಅದೇ ಬಹಳ ಮಂದಿ ಅಧಿಕಾರಿಗಳು ತನ್ನ ಅಧಿಕಾರದ ದುರುಪಯೋಗ ತೆಗೆದುಕೊಂತಾರೆ ಆ ದುರುಪಯೋಗ ಬಹಳ ಬಾರದುವಂತ ಉದ್ದೇಶ ಅಂತ ನಿಜವಾಗೂ ಬಡೂರು ಯಾವ್ದಾರಪ್ಪ ಅವ್ರ ಸ್ಥಳ ಪ್ರಶ್ನೆ ಮಾಡಿ ಕಾಡುಬಹುದು ಅಂತ ಹೇಳಿ ನಾವು ನಾವ್ ಯಾರು ಇಲ್ಲ ಯಾರು ಸಣ್ಣ ಸಂಸ್ಥೆ ಅಧ್ಯಕ್ಷ ಸರ್ಕಾರ ನಿಮ್ಗೆ ಅಧಿಕಾರ ಕೊಟ್ಟಿದ್ದೀವಿ ಆ ಅಧಿಕಾರದ ಸರಿಯಾಗಿ ರಿಪೇಟ್ ಮಾಡಿ ನಿಜವಾಗ್ಲು ಬಡಲು ಜನ ಯಾರ ಅಂತವ್ರಿಗೆ ಮಾಡಿ ಸರ್ಕಾರದಿಂದ ನಮ್ದು ಎಷ್ಟು ಮಾಡಿದ್ವಿ ಈಗ ಮುಂದಿನ ಇವರ ಕಾಳಿಯನ್ನು ಬಿಡುಗಡೆ ಮಾಡಿಲ್ಲ ಅಂದ್ರೆ ನಾವು ಜನತಾ ಜನತಾದಳ ವತಿಯಿಂದ ಹಾಗೂ ಅನೇಕ ಸಣ್ಣ ಸಂಸ್ಥೆಗಳನ್ನ ಸಾರ್ವಜನಿಕರಿಗೆ ಕೂಡಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ತೀವಿ ನಿಮ್ಮ ನಿಮ್ ಮಗನ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚರಿಕೆ ಕೊಡ್ತಾ ಇದ್ದರು ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ